ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇದು ನಮ್ಮ ಮನೆ ಗಾರ್ಡನ್ನು. ನಮ್ಮ ಗಾ ಈ ಗಾರ್ಡನಲ್ಲಿ ನಾವು ಹೋದ ವರ್ಷ ಸುಮಾರು ಹಣ್ಣಿನ ಗಿಡಗಳನ್ನು ನಾಟಿ ಮಾಡಿದ್ದೆ ಜೂನ್ ತಿಂಗಳಲ್ಲಿ. ಆ್ಯಕ್ಚುಲಿ ಜೂನ್ ತಿಂಗಳಲ್ಲಿ. ಇದು ಇದೇನು ಕಾಣ್ತಿದೆಯಲ್ಲ, ಇದು ಇದು ಚೆರ್ರಿ ಅಂತ ಕರೀತಾರೆ. ಈ ಕೇಕ್ ಮೇಲೆ ಇಡ್ತಾರಲ್ಲ, ಕೆಂಪು ಕಲರ್ ಹಣ್ಣು ಬರುತ್ತಲ್ಲ, ಅದೇ ಇದು ಆ ಚೆರ್ರಿ ಹಣ್ಣಿನ ವೆರೈಟಿ. ಸೊ ಇದು ಬಿಳಿ ನೇರಳೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದೆ. ಇವೆಲ್ಲ ಕರೆಕ್ಟಾಗಿ ಒಂದು ವರ್ಷ ಆಗಿದೆ ನೋಡಿರಿ. ಇವಾಗ ಜೂನ್ ಮುಗಿತಾ ಬಂತಲ್ಲ, ಆಲ್ಮೋಸ್ಟ್ ಒನ್ ಇಯರ್ ಆಗಿದೆ. ಈ ಚೆರ್ರಿ ನಾನು ಅನ್ಕೊಂಡೇ ಇರಲಿಲ್ಲ ಒನ್ ಇಯರ್ಗೆ ಇದು ಹಣ್ಣು ಬಿಡುತ್ತೆ ಅಂತ. ಈ ವರ್ಷ ಈಗ ಜಸ್ಟ್ ಬಂದು ನೋಡಿದೆ, ಫುಲ್ ಸುಮಾರು ಕಾಯಿ ಹಣ್ಣೆಲ್ಲ ಬಿಟ್ಟಿದೆ, ನೋಡ್ಬೋದು. ಬೇಜಾನ್ ಹಣ್ಣು ಕಾಯೆಲ್ಲ ಬಿಟ್ಟಿದ್ದಾವೆ. ಇನ್ನೂ ಟೈಮ್ ತೊಗೊಳುತ್ತೆ ಅನ್ಸುತ್ತೆ ಇದು ಎಲ್ಲ ಹಣ್ಣು ಹಾಕಿ. ಬಟ್ ಆಗಲಿ, ಅದೇನೋ ಹಂಚ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ನೋಡ್ಬೋದು, ಒನ್ ಇಯರಿಗೆ ಇಷ್ಟು ದೊಡ್ಡದಾಗಿ ಹೆಂಗೆ ಬೆಳೆದಿದೆ ಅಂದರೆ, ನಾವು ಇದಕ್ಕೇನೂ ಹಾಕಿಲ್ಲ, ನ್ಯಾಚುರಲಾಗಿ ಬಿಟ್ಟಿದೆ, ಸುಮ್ಮನೆ ತಾನೇ ಬೆಳ್ಕೊಂಡಿದೆ. ಇಲ್ಲೂ ಸುಮಾರು ದ್ವಾರಗಾಯಿ ಎಲ್ಲ ಆಗಿದ್ದಾವೆ. ಇನ್ನೊಂದು ಫಿಫ್ಟೀನ್ ಡೇಸ್ ಹೋದರೆ ಬೇಜಾನು ಗಿಡ ತುಂಬ ಹಣ್ಣು ಬಿಡ್ಬೋದು ಇದು. ಹ್ಞೂ ಓಕೆ, ಇದೇ ಇವತ್ತಿಂದ ಒಂದು ಜಸ್ಟ್ ಅಪ್ಡೇಟ್ ಆಗಿತ್ತು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, bye.